ಜೆಡಿಎಸ್ ಪಕ್ಷ ನಾಯಕರನ್ನ ಹುಟ್ಟಾಕುವ ಕಾರ್ಖಾನೆ ನಿಖಿಲ್ ಕುಮಾರಸ್ವಾಮಿ. ಕೆ ಆರ್ ಪೇಟೆ ತಾಲೂಕಿನ ಬೂದನಕೆರೆ ಹೋಬಳಿಯ ಮಡುವಿನಕೋಡಿ ಗ್ರಾಮದಲ್ಲಿ ಜೆಡಿಎಸ್ ಬೆಳ್ಳಿ ಹಬ್ಬ ಮಹೋತ್ಸವ ಹಾಗೂ ಕಾಂಗ್ರೆಸ್ ಪಕ್ಷದ ಒಂದು ಬಿಜೆಪಿ ಪಕ್ಷದ ಮುಖಂಡರಾದಂತಹ ಜೆಡಿಎಸ್ ಪಕ್ಷ ಸೇರ್ಪಡೆಗೆ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ರಾಜ್ಯ ಜೆಡಿಎಸ್ ಯುವ ಜನತಾದಳ ಅಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಘಟಾನುಘಟಿ ನಾಯಕರುಗಳ ಸ್ವತಃ ಹಿತಾಸಕ್ತಿಯಿಂದಾಗಿ ತಕ್ಷ ಒಂದು ಕ್ಷಣಕ್ಕೆ ಕಟ್ಟಿದ ಅದೆಷ್ಟೋ ಪ್ರಾದೇಶಿಕ ಪಕ್ಷಗಳು ನೆಲಕಚ್ಚಿ ಉಳಿಯದೆ ಮರೆಯಾಗಿ ಹೋದವು. ಆದರೆ ಜೆಡಿಎಸ್ ಪಕ್ಷ ಕಾರ್ಯಕರ್ತರೇ ಕಟ್ಟಿದಂಥ ಪಕ್ಷ ಮುಂದಿನ ದಿನಗಳಲ್ಲಿ ಜೆಡಿಎಸ್ ಜನರಿಗೆ ಮತ್ತಷ್ಟು ಹತ್ತಿರವಾಗಲಿದೆ. ಮಂಡ್ಯದ ಒಂದು ಮಣ್ಣಿನಿಂದ ನನ್ನ ರಾಜಕೀಯ ಪ್ರವೇಶವಾಯಿತು. ಬದುಕಿನ ಪರಿಪಕ್ವತೆಗೆ ಚುನಾವಣೆ ಕಾರಣವಾಗಿದೆ. ಚುನಾವಣಾ ಅಧಿಕಾರ ದೊಡ್ಡದಲ್ಲ, ಅಧಿಕಾರ ಶಾಶ್ವತವಲ್ಲ, ಅದು ಕಾಲಚಕ್ರ ಇದ್ದ ಹಾಗೆ. ಆದರೆ ಜನರ ಪ್ರೀತಿ ವಿಶ್ವಾಸಕ್ಕೆ ಬೆಲೆ ಕಟ್ಟಲು ಸಾಧ್ಯವಿಲ್ಲ. ನಾನು ಮೂರು ಸೋಲು ಕಂಡ್ರೂ ಕೂಡ ನಾನು ಎದೆಗುಂದಲಿಲ್ಲ. ಹಾಗೆ ಗೆಲುವಿಗೆ ಇಪ್ಪತ್ತೈದು ಸಾವಿರ ಜನರು ಬೇಕು, ಆದರೆ ಸೋಲಿಗೆ ನಾಲ್ಕು ಜನರು ಸಾಕು. ಮಂಜಣ್ಣ ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗಿ ಎಂತಹ ಶಾಸಕರಿಗೆ ಸಲಹೆ ನೀಡಿ ನೂರಕ್ಕೆ ನೂರರಷ್ಟು ಜನರ ಪ್ರೀತಿ ಉಳಿಸಿಕೊಳ್ಳಲು ಕೆಲಸ ಮಾಡ್ತೀನಿ. ಕುಮಾರಣ್ಣನನ್ನ ಸಿಎಂ ಆಗಿ ನೋಡಲು ಜನರು ಬಯಸಿದ್ದಾರೆ. ಕಾಂಗ್ರೆಸ್ ಸರ್ಕಾರದಲ್ಲಿ ಭ್ರಷ್ಟಾಚಾರ ತಾಂಡವಾಡ್ತಾ ಇದ್ದು, ಸೇಲ್ ಸೆವೆನ್ ಲೈಸೆನ್ಸ್ ನೀಡಲು ಅಧಿಕಾರಿ ಅಧಿಕಾರಿಗಳು ಒಂದು ಅಬಕಾರಿ ಅಧಿಕಾರಿಗಳು ಲಂಚ ಪಡೆದು ಸಿಕ್ಕಿಬಿದ್ದಿದ್ದಾರೆ. ಸಿಎಂ ಸಿದ್ದರಾಮಯ್ಯನವರ ಸ್ವಕ್ಷೇತ್ರದ ಜನರೇ ಭ್ರಷ್ಟಾಚಾರ ಕಂಡು ಈಗ ಬೇಸತ್ತಿದ್ದಾರೆ. ನಮ್ಮ ಪಕ್ಷದಲ್ಲಿ ಬೆಳೆದು ಮಂತ್ರಿಯಾಗಿ ಜೆಡಿಎಸ್ ಪಕ್ಷ ಕಿತ್ತೊಗೆಯಬೇಕು ಅಂತ ಚಲುವರಾಯಸ್ವಾಮಿಯವರು ಹೇಳಿದ್ದಾರೆ. ನಿನ್ನಂತೆ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡ್ರೆ ನಾನು ಗೆದ್ದು ಬರಬಹುದಿತ್ತು. ಆದರೆ ಮಿಸ್ಟರ್ ಚಲುವರಾಯಸ್ವಾಮಿ, ನಾವ್ಯಾವತ್ತೂ ಅಡ್ಜಸ್ಟ್ಮೆಂಟ್ ರಾಜಕಾರಣಕ್ಕೆ ತಲೆ ಕೊಟ್ಟವರಲ್ಲ. ಅಧಿಕಾರವನ್ನ ನಿಮ್ಮ ಮನೆ ಚಾಕರಿ ಮಾಡಲು ಇಟ್ಕೊಂಡಿದ್ದೀರಾ ಮಿಸ್ಟರ್ ಚಲುವರಾಯಸ್ವಾಮಿ ಅಂತ ಕೇಳಿದ್ರು. ಅಧಿಕಾರಿಗಳನ್ನ ಕವಿಪಿ ಕಪಿ ಮುಷ್ಟಿಯಲ್ಲಿ ಇಟ್ಕೊಂಡು ಅಧಿಕಾರ ದುರ್ಬಳಕೆ ಮಾಡುವುದು ಚಲುವಣ್ಣ ಹೇಳ್ಕೊಳ್ತಿದ್ದಾರೆ. ಎರಡು ವರ್ಷ ಕಾಯಿರಿ, ಎರಡೂವರೆ ವರ್ಷ ಕಾಯಿರಿ ಚಲುವಣ್ಣ, ನೀವು ಮಾಡ್ತಿರೋ ಕೆಲಸವನ್ನೇ ಮುಂದೆ ನಾವು ಮಾಡ್ತೀವಿ. ಚಲುವಣ್ಣ ಜೆಡಿಎಸ್ ನಾಯಕರನ್ನ ಸೃಷ್ಟಿಸ್ತಾ ಇರುವಂತಹ ಕಾರ್ಖಾನೆ ಜೆಡಿಎಸ್ ಸಚಿವರ ಮಾತ್ರವಲ್ಲ, ಸಿಎಂ ಕೂಡ ದೇವೇಗೌಡರ ಔಟ್ಪುಟ್ ಅಂತ ನಿಖಿಲ್ ಕುಮಾರಸ್ವಾಮಿ ಅವರು ಗುಡುಗಿದ್ರು.
ಆದಂತ ಡಿ ಸಿ ಸಿ ಬ್ಯಾಂಕ್ ಚುನಾವಣೆ, ಡೈರಿ ಚುನಾವಣೆಗಳು ರಾಮನಗರದಲ್ಲಿ, ಮಂಡ್ಯದಲ್ಲಿ, ಇಡೀ ರಾಜ್ಯದಲ್ಲಿ ಯಾವ ರೀತಿ ನಡೆಸ್ತಾ ಇದ್ದೀರಿ? ಅಧಿಕಾರಿಗಳನ್ನ ನಿಮ್ಮ ಕಪಿಮುಷ್ಟಿನಲ್ಲಿ ಇಟ್ಕೊಂಡು ನಿಮ್ಮ ಮನೆ ಚಾಕ್ರಿ ಕೆಲ್ಸಕ್ಕೆ ಇಟ್ಕೊಂಡಿದ್ದೀರೇನ್ರಿ ಅಧಿಕಾರಿಗಳನ್ನ ಮಿಸ್ಟರ್ ಚಲುವರಾಯ ಸ್ವಾಮಿ? ಇವತ್ತೇನ್ ನೀವು ನಮ್ಗೆ ಪಾಪ ತೋರ್ಸ್ಕೊಟ್ಟಿದ್ದೀರಲ್ಲ ಧಮಕಿಗಳಾಕೋದು, ಓ ಯಾರು ಕ್ಯಾಂಡಿಡೇಟ್ ಇಲ್ದಿರಾ ಗೆದ್ದು ಬಿಟ್ರಂತೆ ಚುನಾವಣೆನ. ಕ್ಯಾಂಡಿಡೇಟ್ಗಳು ಯಾರು ಅರ್ಜಿ ಹಾಕಕ್ ಇರ್ಲಿಲ್ವಂತೆ ಜನತಾದಳದಲ್ಲಿ. ಯಾರ್ಯಾರಿಗೆ ಯಾವ್ಯಾವ ರೀತಿ ಯಾವ್ಯಾವ ವಹಿವಾಟುಗಳು ವ್ಯವಹಾರಗಳನ್ನ ಅರ್ಥ ಮಾಡ್ಕೊಂಡು ಯಾರ್ಯಾರಿಗೆ ಎಲ್ಲೆಲ್ಲಿ ಕೀ ಕೊಡಬೇಕು, ಯಾರ್ಯಾರಿಗೆ ಎಲ್ಲೆಲ್ಲಿ ಕುತಂತ್ರದಿಂದ ಬೆದರಿಕೆ ಹಾಕಬೇಕು, ಧಮಕಿ ಹಾಕಬೇಕು, ಯಾವ್ಯಾವ ಅಧಿಕಾರಿಗಳನ್ನ ನಿಮ್ ಕಪಿ ಮುಷ್ಟಿಯಲ್ಲಿ ಇಟ್ಕೊಂಡು ಅಧಿಕಾರವನ್ನ ಯಾವ ರೀತಿ ದುರುಪಯೋಗವನ್ನ ಮಾಡ್ಕೊಳ್ಬೇಕು ಅಂತಕ್ಕಂಥದ್ನ ಕಲಿಸ್ತಾ ಇರ್ತಕ್ಕಂಥ ಮಹಾನುಭಾವ ನಮ್ಮ ಚೆಲುವಣ್ಣ, ಮಿಸ್ಟರ್ ಚೆಲುವಣ್ಣ. ಇವತ್ತು ಹೇಳ್ತೀನಿ ಕೇಳಿ, ವೇದಿಕೆ ಮೇಲೆ ಹೇಳ್ದಾಗ ಯಾರೋ ಎದುರುಗಡೆ ಮಂತ್ರಿ ಸ್ಥಾನ ಅಂದ್ರು. ಮಂತ್ರಿ ಸ್ಥಾನ ಏನಪ್ಪಾ, ಮುಖ್ಯಮಂತ್ರಿವರೆಗೂ ಕೂತಿರೋರು ಇದೇ ದೇವೇಗೌಡರು ಔಟ್ಪುಟ್ಗಳೇ ಕಣಣ್ಣ. ಹಾಗಾಗಿ ಇದೇನು ಹೊಸದೇನಲ್ಲ, ನಿಮಗ್ ಬೆಳೆಸ್ತಕ್ಕಂಥ ಶಕ್ತಿ ಅದೇ, ಬೆಳೆಸ್ಕೊಳ್ತೀರಿ. ಮಂಜಣ್ಣ ಅವರು ಮಾತಾಡ್ಬೇಕಾದ್ರೆ ಒಂದ್ ಮಾತನ್ನ ಹೇಳಿದ್ರು. ಮಂಜಣ್ಣ ಅವ್ರಿಗೆ ನಾನು ಬಹುಶಃ ಕಳೆದ ಬಾರಿನೂ ಕೂಡ ಈ ವಿಚಾರ ವೇದಿಕೆ ಮೇಲೆ ಹೇಳಿದ್ದೆ, ಅವ್ರಿಗೇನಾದ್ರು ಮುಜುಗುರ ಉಂಟಾಗಿತ್ತ ಏನೋ ಗೊತ್ತಿಲ್ಲ. ಅಂದ್ರೆ ನನಗೆ ಆಗಿರ್ತಕ್ಕಂಥ ಅಲ್ಪ ಸ್ವಲ್ಪ ಚುನಾವಣೆಯ ಅನುಭವಗಳಲ್ಲಿ ನಾನು ಹೇಳ್ತಕ್ಕಂಥ ವಿಚಾರ ಅದು ಬಹುಶಃ ಒಂದಷ್ಟು ಜನ ಒಪ್ಕೊಳ್ಬಹುದು. ಚುನಾವಣೆಯ ಗೆಲುವಿಗೆ ಸಾವಿರ ಜನ ಅಲ್ಲ, ಹತ್ತು ಸಾವಿರ ನಿಂತರೂ ಕೂಡ ಹೋರಾಟ ಕೊಡಬೇಕಾಯ್ತದೆ ಗೆಲುವಿಗೆ. ಆದ್ರೆ ಚುನಾವಣೆಯಲ್ಲಿ ಯಾರನ್ನಾದ್ರೂ ಸೋಲಿಸ್ಬೇಕು ಅಂತಕ್ಕಂಥ ನಿರ್ಧಾರ ಮಾಡಿದ್ರೆ ಒಂದ್ ನಾಲ್ಕೈದು ಕೈಗಳು ಸಾಕು. ಇದು ಅಂತ ವ್ಯವಸ್ಥೆ, ಇದು ಅಂತ ಪರಿಸ್ಥಿತಿಗಳಲ್ಲಿ ನಾವು ಬದುಕ್ತಾ ಇದ್ದೀವಿ. ಹಾಗಾಗಿ ಮಂಜಣ್ಣಂದು ನಾನೇನೋ ಯಾವುದೇ ವಿಚಾರದಲ್ಲಿ ತಪ್ಪಿದೆ ಅಂತಕ್ಕಂಥದ್ದು ನಾನು ಹೇಳೋದಿಲ್ಲ. ಮಂಜಣ್ಣ ಹೃದಯದಿಂದ ಈ ಕ್ಷೇತ್ರದ ಸರ್ವತೋಮುಖ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಮಂಜಣ್ಣ ಅವ್ರು ಹೇಳ್ದಂಗೆ ಒಂದ್ ಹೆಜ್ಜೆ ಮುಂದೋಗಿ ನಾನು ಹೇಳ್ತೇನೆ, ಬಹುಶಃ ಅವ್ರು ಮರ್ತಿದಾರ ಏನೋ ಗೊತ್ತಿಲ್ಲ. ಸಂಜೆ ಐದು ಗಂಟೆ ಕೇತಗಾನಹಳ್ಳಿ ಜಮೀನಿನಲ್ಲಿ ನಾನು ಜಿಲ್ಲಾಧ್ಯಕ್ಷರು, ಕಾಂಗ್ರೆಸ್ನಲ್ಲಿ ನಿಂತಂತ ಅಭ್ಯರ್ಥಿ, ನಾವು ನಾಲ್ಕು ಜನ ಕೂತ್ಕೊಂಡ್ವು. ಸಂಜೆ ಐದು ಗಂಟೆಲಿ ಮುದ್ದೆ, ಸೊಪ್ಪಿನ ಪಲ್ಯ, ಉಪ್ಸಾರು ಉಣ್ಕೊಂಡು ಅವತ್ತು ಕೂತ್ಕೊಂಡು ಒಂದು ಚರ್ಚೆ ಮಾಡಿದ್ವು. ಈ ಸಲ ಮಂಜಣ್ಣಂಗೆ ಬಿಟ್ಕೊಡಿ, ಕಳೆದ ಉಪಚುನಾವಣೆಯಲ್ಲಿ ನೀವು ನಿಂತ್ಕೊಂಡಿದ್ರಿ, ಆ ಸಂದರ್ಭದಲ್ಲೇ ಮಂಜಣ್ಣನ ಹೆಸರು ಬಂದಿತ್ತು. ಆಮೇಲೆ ಅವೆಲ್ಲ ಅವತ್ತಿನ ರಾಜಕಾರಣದ ಬೆಳವಣಿಗೆಗಳು ಇರ್ಲಿ, ಅವ್ರಿಗೂ ಕೂಡ ಒಂದು ಅವಕಾಶ ಕೊಡಬೇಕು, ಹಿರಿಯರಿದ್ದಾರೆ ಅಂತಕ್ಕಂಥ ತೀರ್ಮಾನ ಮಾಡಿ ಉಪಚುನಾವಣೆಯಲ್ಲಿ ಒಂದು ಅವಕಾಶ ಆಯ್ತು. ಅದಾದ್ಮೇಲೆ ಎಲ್ಲವೂ ಕೂಡ ಗೊಂದಲ ಇದೇ ರೀತಿ ನಡ್ಕೊಂಡ್ ಬರ್ತಾ ಇತ್ತು. ಆ ಸಂದರ್ಭದಲ್ಲಿ ನಾನು, ಮಂಜಣ್ಣ ಅವರು, ರಮೇಶ್ ಅವರು, ಆ ವ್ಯಕ್ತಿ ಅಷ್ಟು ಜನ ಕೂತ್ಕೊಂಡು ಮಾತಾಡಿ ಅಲ್ಲಿಗೆ ಹೆಚ್ಚು ಕಮ್ಮಿ ಬಗೆಹರಿಸಿ ಮಂಜಣ್ಣನಿಗೆ ಅವರೇ ಹೇಳ್ದಂಗೆ ಬಹುಶಃ ಮೂರ್ನಾಲ್ಕು ತಿಂಗಳ ಟೈಮ್ ಸಿಗ್ತಾ ನಿಮ್ಗೆ. ಮೂರ್ನಾಲ್ಕು ತಿಂಗಳಲ್ಲಿ ಅವರು ಬಹಳ ಗಟ್ಟಿಯಾಗಿ ಚುನಾವಣೆ ಮಾಡಿದ್ದಾರೆ. ಅದರಲ್ಲಿ ಯಾವುದೇ ಪ್ರಶ್ನೆ ಮಾಡ್ತಕ್ಕಂಥ ವಿಚಾರ ಅಲ್ಲ. ಆದ್ರೆ ಒಂದು ಕೆ ಆರ್ ಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಬಹುಶಃ ಇಡೀ ಮಂಡ್ಯ ಜಿಲ್ಲೆನಲ್ಲಿ, ಯಾಕೆಂದ್ರೆ ಇದು ಸಂಪೂರ್ಣ ಗ್ರಾಮೀಣ ಪ್ರದೇಶ, ಗ್ರಾಮೀಣ ಸೊಗಡು ಇರ್ತಕ್ಕಂಥ ಗ್ರಾಮೀಣ ಪ್ರದೇಶ. ಇಲ್ಲಿ ನಿಮಗೆ ಹೆಚ್ಚು ನಗರ ವ್ಯಾಪ್ತಿನೂ ಕೂಡ ನಿಮ್ಗೆ ಬರ್ಲಿಕ್ಕಿಲ್ಲ. ನಾನು ಎಲ್ಲೇ ಹೋದ್ರೂ ಕೂಡ ನಾನು ಬಹುಶಃ ನಾನು ಅವರ ಹೆಸರು ಮರ್ತೆ, ಮಂಜಣ್ಣನ್ ಚೆನ್ನಾಗಿ ಜ್ಞಾಪಕ ಇರ್ತದೆ. ಬಲೇನಹಳ್ಳಿ ಸಾವು ಹೋಗಿದ್ದೆ. ಒಬ್ರು ವಯಸ್ಸಾದಂತವರು, ಬಹುಶಃ ಒಂದು ಎಂಬತ್ತೆಂಬತ್ತೈದು ವರ್ಷ ಅಂತ ಅಂದ್ಕೊಳ್ತೇನೆ. ಅವರು ದೊಡ್ಡ ಪಾಪಣ್ಣ, ಬಹಳ ಬಹಳ ದೊಡ್ಡ ವ್ಯಕ್ತಿ, ಬಹಳ ದೊಡ್ಡ ಮನುಷ್ಯ. ನಾನು ಯಾಕೆ ಉದಾಹರಣೆ ಕೊಡ್ಲಿಕ್ಕೆ ಬಯಸ್ತೇನೆ ಅಂದ್ರೆ, ಬಹುಶಃ ಅವರ ಸೊಸೆ ಅವತ್ತು ಹೆರಿಗೆ ಆಗಿ ತೀರ್ಕೊಂಡು ಹೋಗಿದ್ರು ಅಂತ ಅನ್ಕೊಳ್ತೇನೆ. ಸತ್ಯ ಅಲ್ವೇ? ವಿಚಾರ ನನಗೆ ಗೊತ್ತು. ಅವರು.